ಎಲ್ಲ ನನ್ನ ರೈತ ಬಾಂಧವರಿಗೆ ಜೈ ಜವಾನ್ ಜೈ ಕಿಸಾನ್. ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಕೋರುವರಾಗಿದ್ದೇನೆ. ರೈತ ಬಾಂಧವರೇ, ತಾವು ನೋಡ್ಬೋದು, ಇಡೀ ಭಾರತ ದೇಶದ ಒಂದು ಆರೋಗ್ಯ ತಮ್ಮ ಕೈಯಲ್ಲಿದೆ. ಇಡೀ ಭಾರತ ದೇಶ ನಿಮ್ಮ ಕಡೆಗೆ ತಿರುಗಿ ನೋಡ್ತಾ ಇದೆ. ಹೌದು, ಇಡೀ ಭಾರತದ ದೇಶ ನಾವು ರೈತರ ಮೇಲೆ ಅವಲಂಬರಾಗಿರ್ತೇವೆ ನಾವು. ಸೊ ಹಾಗಾಗಿ ಈ ವರ್ಷ ನಾವು ಒಂದು ಹೊಸ ವರ್ಷದಲ್ಲಿ ನಾವು ಹೊಸ ಒಂದು ಸಂಕಲ್ಪ ಮಾಡೋಣ, ದೃಢ ಸಂಕಲ್ಪ ಮಾಡುವ. ನಾವೆಲ್ಲರೂ ಸಾವಯವ ಸಾವಯವ ಕೃಷಿ ಪದ್ಧತಿ ಕಡೆ ನಾವೆಲ್ಲರೂ ತಿರುಗಿಕೊಳ್ಳುವ. ಸೊ ಹಾಗಾದರೆ ಸಾವಯವ ಯಾವ ಆರ್ಗ್ಯಾನಿಕ್ ಫಾರ್ಮಿಂಗ್ ಯಾವ ರೀತಿ ಮಾಡಬೇಕು ನಾವು? ನಮ್ಮ ಹೊಲ ಗದ್ದೆಗಳಲ್ಲಿ ನಮ್ಮ ಪೂರ್ವಿಕರು ಮಾಡಿದಂತೆ ಹೆಚ್ಚಿನಾಗಿ ತಿಪ್ಪೆ ಗೊಬ್ಬರವನ್ನು ನಾವು ಯೂಸ್ ಮಾಡೋಣ. ವರ್ಮಿ ಕಂಪೋಸ್ಟ್ ಇದೆ, ಅದು ಯೂಸ್ ಮಾಡುವ. ಮತ್ತು ಈ ರಾಸಾಯನಿಕದ ಕೀಟನಾಶ ಆಗಲಿ ಮತ್ತು ಫಂಗಿ ಫಂಗಿಸೈಡ್ಸ್ಗಳಾಗಲಿ ಅವು ಕಡಿಮೆ ಮಾಡೋಣ. ಸೊ ಹಾಗಾದರೆ ಈ ರಾಸಾಯನಿಕ ಕೀಟನಾಶಕ ಮತ್ತು ಫಂಗಿಸೈಡ್ ಅಲ್ಟರ್ನೇಟಿವ್ ಯಾವುದಪ್ಪ? ಹಾಂ, ಇದೆ, ಅಲ್ಟರ್ನೇಟಿವ್ ಇದೆ. ಸೊ ಟ್ರೈಕೋಡೋಮಾ ಸೂಡೋಮೋನಸ್. ಟ್ರೈಕೋಡೋಮಾ ಸೂಡೋಮೋನಸ್ನಿಂದ ನಾವು ಅನೇಕ ನಾವು ರೋಗಗಳು, ಮಣ್ಣಿನಿಂದ ಹರಡುವಂಥ ರೋಗಗಳು ನಾವು ಕಂಟ್ರೋಲ್ ಮಾಡ್ಬೋದು. ಅದು ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಕೊಳೆ ರೋಗ ಆಗಿರ್ಬೋದು, ಸೊರಗು ರೋಗ ಆಗಿರ್ಬೋದು, ಮತ್ತು ಅನೇಕ ಬ್ಯಾಕ್ಟೀರಿಯಲ್ ವಿಲ್ಟ್ಗಳಿದೆ ಅವಾಗಿರ್ಬೋದು. ಸೊ ಇವೆಲ್ಲ ಏನಪ್ಪ ಅಂತಂದರೆ ಟ್ರೈಕೋಡೋಮಾ ಮತ್ತು ಸೂಡೋಮೋನಸ್ನಿಂದ ನಾವು ನಿಯಂತ್ರಣ ಮಾಡಬಹುದಾಗಿದೆ. ಅದಲ್ಲದೆ ಟ್ರೈಕೋಡೋಮಾ ಸೂಡೋಮೋನಸ್ ಇವೇನು ಮಾಡ್ತವೆ ಅಂತಂದರೆ ನಮ್ಮ ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಿ ಏನಪ್ಪ ಅಂತಂದರೆ ಹೆಚ್ಚಿನ ಇಳುವರಿಗೆ ಹೆಚ್ಚಿನ ಇಳುವರಿ ಕೊಡಲು ನಮಗೆ ಸಹಾಯ ಮಾಡುತ್ತದೆ. ಓಕೆ, ಮತ್ತು ಈ ಕೀಟನಾಶಕಗಳು ಹೇಗೆ, ಇದು ಅಲ್ಟರ್ನೇಟ್ ಕೀಟನಾಶಕ ಇನ್ಸೆಕ್ಟಿಸೈಡ್ ಅಲ್ಟರ್ನೇಟ್ ಯಾವುವು? ಈ ಸಾಕಷ್ಟು ನಮ್ಮ ಹೊಲಗಳಲ್ಲಾಗಲಿ, ನಮ್ಮ ಹೊಲಗಳಲ್ಲಿ, ನಮ್ಮ ಮಣ್ಣಿನಲ್ಲಿ ಏನಪ್ಪ ಅಂತಂದರೆ ಕೀಟಗಳು ಇರುತ್ತವೆ. ಸೊ ಆ ಕೀಟಗಳಿಗೆ ಏನಪ್ಪ ಅಂತಂದ್ರೆ ಮೆಟ್ರೈಸಮ್ ಅಂತ ಸಿಗುತ್ತೆ. ಸೊ ಮೆಟ್ರೈಸಮನ್ನು ಯೂಸ್ ಮಾಡಿ ನಿಮ್ಮ ಹೊಲದಲ್ಲಿ ಏನಪ್ಪ ಅಂತಂದರೆ ಯಾವುದೇ ಒಂದು ಕೀಟ, ಮಣ್ಣಿನಲ್ಲಿ ಇರುವಂಥ ಕೀಟಗಳಿಗೆ ಅದು ನಿಯಂತ್ರಣ ಮಾಡುತ್ತದೆ. ಮತ್ತು ಇನ್ನೊಂದು ಬೆವೇರಿಯಾ ಸಿಗುತ್ತದೆ, ಬೆವೇರಿಯಾ ಬೇಸಿಯಾನ. ಸೊ ಇದು ಏನಪ್ಪ ಅಂತಂದರೆ ನಿಮ್ಮ ಎಲೆ ಚ ಎಲೆ ತಿನ್ನುವಂಥ ಕೀಟ ಆಗಿರ್ಬೋದು, ನಿಮ್ಮ ಹಣ್ಣಿನಲ್ಲಿ ಇರುವಂಥ <clears throat> ಕೀಟ ಆಗಿರ್ಬೋದು. ಇದು ಏನಪ್ಪ ಅಂತಂದರೆ ಬೆವೇರಿಯಾ ಇದು ಸಕ್ಕಿಂಗ್ ಆಲ್ ಸಕ್ಕಿಂಗ್ ಪೆಸ್ಟ್ಗಳಿಗೆ ಕಂಟ್ರೋಲ್ ಮಾಡುತ್ತದೆ. ಈವನ್ ಫ್ರೂಟ್ ಬೋರರ್ ಸಹ ಕಂಟ್ರೋಲ್ ಮಾಡುತ್ತದೆ. ಸೊ ಆಮೇಲೆ ಈಗ ನಾವು ನಮ್ಮ ಹೊಲ ಗದ್ದೆಗಳಲ್ಲಿ ಡಿ ಎ ಪಿ ಯೂಸ್ ಮಾಡ್ತೀವಿ, ಯೂರಿಯಾ ಯೂಸ್ ಮಾಡ್ತೀವಿ, ಮತ್ತು ಫಾಸ್ಫರಸ್ ಯೂಸ್ ಮಾಡ್ತೀವಿ, ಪೊಟ್ಯಾಷಿಯಮ್ ಯೂಸ್ ಮಾಡ್ತೀವಿ. ಇದರ ಅಲ್ಟರ್ನೇಟ್ ಯಾವುದಪ್ಪ? ಇದರ ಅಲ್ಟರ್ನೇಟ್ ಏನಪ್ಪ ಅಂದರೆ ಎ ಎಮ್ ಸಿ ಅಂತ ಸಿಗುತ್ತೆ, ಅರ್ಕ ಮೈಕ್ರೋಬಿಯಲ್ ಕನ್ಸ್ಟೋರಿಯಮ್ ಅಂತ ಸಿಗುತ್ತೆ. ಅದನ್ನು ತಾವು ಯೂಸ್ ಮಾಡಿರಿ, ಹೊಲದಲ್ಲಿ ಯೂಸ್ ಮಾಡಿರಿ. ಅದು ನೀವು ಡ್ರೆಂಚಿಂಗ್ ಸಹ ಮಾಡ್ಬೋದು ಅಥವಾ ಸಿಂಪರಣೆ ಸಹ ಮಾಡ್ಬೋದು.
ಮತ್ತು ಪಿ ಎಸ್ ಬಿ ಇದೆ, ಕೆ ಎಸ್ ಬಿ ಇದೆ, ಅಜೋಸ್ಪಿರಿಲಮ್ ಇದೆ. ಸೊ ಇವೆಲ್ಲ ಅಲ್ಟರ್ನೇಟ್, ಇವು ಫರ್ಟಿಲೈಸರ್ಸ್, ಕೆಮಿಕಲ್ ಫರ್ಟಿಲೈಸರ್ಗೆ ಇವೆಲ್ಲ ಅಲ್ಟರ್ನೇಟ್ ಆಗಿದೆ. ಇದೆಲ್ಲ ತಾವು ಯೂಸ್ ಮಾಡಿರಿ. ಮತ್ತು ನಿಮ್ಮ ಹೊಲ ಗದ್ದೆಗಳಲ್ಲಿ ಸಾಕಷ್ಟು ಮೋಹಕ ಬಲೆಗಳನ್ನು ಯೂಸ್ ಮಾಡಿರಿ. ಅಟ್ರಾಕ್ಟೆಂಟ್ಸ್ ಇರುತ್ತವೆ, ಟ್ರ್ಯಾಪ್ಸ್ ಇರುತ್ತವೆ, ಅವೆಲ್ಲ ಯೂಸ್ ಮಾಡಿರಿ. ಸೊ ಇವೆಲ್ಲ ಯೂಸ್ ಮಾಡ್ಬೇಕು ತಾವೆಲ್ಲ. ಸೊ ಮತ್ತು ನೀಮ್ ಆಯಿಲ್ ಇದೆ, ಬೇವಿನ ಎಣ್ಣೆ ಇದೆ, ಬೇವಿನ ಹಿಂಡಿ ಇದೆ, ಇವೆಲ್ಲ ತಾವು ಯೂಸ್ ಮಾಡಿರಿ. ಯೂಸ್ ಮಾಡಿ ಏನಪ್ಪ ಅಂತಂದರೆ ನಮ್ಮ ಮಣ್ಣನ್ನು ನಾವು ಆ ಮಣ್ಣಿನ ಆರೋಗ್ಯವನ್ನು ನಾವು ಕಾಪಾಡಲು ಬಹಳಷ್ಟು ನಮಗೆ ಸಹಾಯವಾಗುತ್ತದೆ. ಹಾಗಾಗಿ ದಯವಿಟ್ಟು ಈ ವರ್ಷ ಏನಪ್ಪ ಅಂತಂದರೆ ನಾವು ಸ್ವಲ್ಪ ಸಾವಯವ ಪದ್ಧತಿ ಕಡೆ ನಾವು ತಿರುಗಿಕೊಳ್ಳುವ. ಇದು ನಮಗೆ ನಮ್ಮ ಮಣ್ಣಿನ ಆರೋಗ್ಯ ಸಹ ಕಾಪಾಡ್ತದೆ, ಮತ್ತು ಈ ಜನರಿಗೆ ತಲುಪುವಂಥ ಜನರಿಗೂ ಸಹ ಅವ್ರಿಗೂ ಸಹ ಲಾಸ್ಟ್ ಎಂಡ್ ಏನಾಗ್ತದಲ್ಲ, ರೀಚ್ ಆಗ್ತದೆ, ನಮ್ಮ ಗ್ರಾಹಕರಿಗೂ ಸಹ ಆರೋಗ್ಯವನ್ನು ಕಾಪಾಡ್ತದೆ. ಹಾಗಾಗಿ ರೈತ ಬಾಂಧವರೇ, ಇದು ಇಡೀ ಭಾರತ ದೇಶದ ಒಂದು ಭವಿಷ್ಯ, ಅವರೊಂದು ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ನಾವೆಲ್ಲರೂ ಸಾವಯವ ಸಾವಯವ ಕೃಷಿ ಕಡೆ ನಾವು ತಿರುಗಿಕೊಳ್ಳುವ. ಜೈ ಜವಾನ್, ಜೈ ಕಿಸಾನ್.